ಹೋ, ಯಾವ ಹೂವು ಯಾರ ಮುಡಿಗೋ ಅವನಾಟದಿ, ಚೈತ್ರ ಬಂದು ಹೋಯಿತಮ್ಮ ನನ್ನ ತೋಟದಿ. ಹೋ, ತಂತಿ ಹರಿದ ವೀಣೆಯಲ್ಲಿ ಶ್ರುತಿಯ ತಂದೆನು, ನುಡಿಸುವವನು ಸ್ವರವ ಬೆರೆಸಿ ಸಾಟಿ ಕಾಣೆನು. ಬಾಳಲಿ ಪಡೆದುದು ಏನೋ, ಅರಿಯದೆ ಕಳೆದುದು ಏನೋ, ಕಾಣದ ಕೈಗಳ ಸ್ಪರ್ಶ ಮುಂದೆ ತರುವುದು ಏನೋ. ಏಳು ಬಣ್ಣಗಳ ಕಾಮನ ಬಿಲ್ಲು ನಮ್ಮದೇನೆ, ಪ್ರೇಮ ತೋಟ ಮಾಡುವ, ಅಲ್ಲೊಂದು ಪ್ರೇಮದ ಗೂಡನ್ನ ಕಟ್ಟುವ, ಈ ನಮ್ಮ ಪ್ರೇಮ ರಾಗ ಹಾಡುವ. ಇದು ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ, ಇದು ಎಷ್ಟು ಸಾರಿ ಹಾಡಿದರು ಚೆನ್ನ, ಇದು ನಿಲ್ಲಲಾರದೆಂದು ಕೊನೆಯಾಗಲಾರದೆಂದು ಈ ಪ್ರೇಮ ಲೋಕದ ಗೀತೆಯು.